SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
70ನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ವಿಷ್ಣು ಸೇನಾ ಸಂಘಟನೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟಿನಿಂದ ನಾವು ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮಗಳು ಬಹಳಷ್ಟು ಇದ್ವು. ಅಲ್ಲಿ ಆ ಒಂದು ಸಮಾಧಿಯನ್ನ ಧ್ವಂಸ ಮಾಡುವ ಮೂಲಕವಾಗಿ ನಮಗೆ ಇವತ್ತು ಬಹಳ ದುಃಖ ಆಗ್ತಾ ಇದೆ. ಇವತ್ತಲ್ಲಿ ಮಾಡ್ಲಿಕ್ಕಾಗಲ್ಲ ಅಂತ ಒಂದು ದುಃಖ ತುಂಬಾ ಇದೆ ಇವತ್ತು ಅಭಿಮಾನಿಗಳಿಗೆ. ನಾವು ಆದ್ರೂ ಸಹ ಬಹಳಷ್ಟು ಪ್ರಯತ್ನ, ನ್ಯಾಯಾಲಯದ ಮುಖಾಂತರನೂ ಪ್ರಯತ್ನ ಪಟ್ವಿ, ಅದು ಕೂಡ ಆಗ್ಲಿಲ್ಲ ನಮಗೆ. ಇವತ್ತು ಆ ದುಃಖದಲ್ಲಿಯೂ ಕೂಡ ಒಂದು ಸಂತೋಷ, ಯಾಕೆಂದ್ರೆ ವಿಷ್ಣು ಕಟ್ಟೆನಲ್ಲಿ ಇವತ್ತು ಮಾಡ್ತಾ ಇದ್ದೀವಿ, ವಿಜೃಂಭಣೆ, ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಅದು ಸಂತೋಷ ಇದೆ ನಮಗೆ. ನಾವು ಇಷ್ಟು ವರ್ಷಗಳ ಕಾಲ ಹೋರಾಡಿದ್ರೂ ಕೂಡ ಅಭಿಮಾನಿಗಳಿಗೆ ಒಂದು ಪ್ರೀತಿ ವಿಶ್ವಾಸ ಅಂತ ತೋರಿಸುವಂತ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ ಇವತ್ತು. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದೆ ಸರ್ಕಾರ? ಯಾಕೆ ಅನ್ಯಾಯ ಮಾಡ್ಬೇಕು?
ಸರ್, ಅಂದ್ರೆ ಇವಾಗ ಒಂದು ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ಗೊಂದು ಇದು ಕೊಟ್ಟೋಗಿದ್ದಾರೆ, ಅಂದ್ರೆ ನಾನೇ ನಿಮ್ಮೊಂದು ಮಗ ಅನ್ನುವಂಥ ಬಿರುದು ನಿಮ್ಗೆಲ್ಲ ಅದೊಂದು ಕೊಟ್ಟು ಹೋಗಿದ್ದಾರೆ ಸರ್. ಬಟ್ ಅದು ಇಟ್ಕೊಂಡ್ಬಿಟ್ಟು ಈಗ ಸಾಕಷ್ಟು ಜನ ಇವತ್ತು ನಿಮ್ ಜೊತೆ ಸೆಲ್ಫಿ ತಗೊಳ್ಳೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಆ ಥರದ್ದೆಲ್ಲ ಆಗ್ತಾ ಇದೆ. ಬಟ್ ಆ ಖುಷಿ ಏನ್ ಅನ್ಸುತ್ತೆ ಸರ್? ಯಾಕಂದ್ರೆ ಎಲ್ಲ ನಿಮ್ಮನ್ನ ದತ್ತು ಪುತ್ರ ದತ್ತು ಪುತ್ರ ಅಂತಾನೆ ಕರೀತಾರಲ್ಲ, ಸೊ ಆ ಕಾರಣದಿಂದ.
ಅವ್ರು ಇರುವಾಗಲೂ ಕೂಡ ನನ್ನ ಮಗನ ಥರನೇ ನೋಡ್ಕೊಂಡ್ರು, ಮಗನ ಸ್ಥಾನವನ್ನು ಕೊಟ್ಟರು. ಇರುವಾಗ ಹೋಗ್ಬೇಕಾದ್ರೂ ಕೂಡ ನನಗೆ ಆ ಸ್ಥಾನವನ್ನ ಕೊಟ್ಬಿಟ್ಟು ಹೋದ್ರು. ಇವತ್ತು ದತ್ತುಪುತ್ರ ಅಂತ ಕರೀಲಿಕ್ಕೆ ಅಭಿಮಾನಿಗಳು ಅಷ್ಟು ಪ್ರೀತಿ ವಿಶ್ವಾಸ ಅಂತ ಕರೀತಾ ಇದ್ದಾರೆ. ಯಾಕೆ? ಅವ್ರು ಕೊಟ್ಟಂತ ಒಂದು ಆ ಇದಕ್ಕೋಸ್ಕರ ಕರೀತಾ ಇದ್ದಾರೆ. ಕೊನೆ ಕ್ಷಣದಲ್ಲಿಯೂ ಕೂಡ ಅವ್ರು ನನ್ನನ್ನು ಮರ್ತಿಲ್ಲ. ಈ ಒಂದು ಇದನ್ನ ಇವನೇ ಮಾಡ್ಬೇಕು ಅನ್ನೋ ಒಂದು ಇದು ಕೊಟ್ಬಿಟ್ಟು ಹೋಗಿದ್ದಾರೆ. ಅವ್ರ ಅಣ್ಣ ಒಂದು ಇದ ಹೇಳ್ತಾರೆ, ಮಾಡಿದ್ರೆ ಶ್ರೀಧರೇ ಮಾಡ್ಬೇಕು, ಇನ್ನು ಬೇರೆ ಯಾರು ಮಾಡಬಾರ್ದು ಅನ್ನೋ ಒಂದು ಇದನ್ನ ಹೇಳ್ತಾರೆ. ಆ ಒಂದು ಸಿಕ್ಕಿದ್ದೆ ನನಗೆ, ನನ್ನ ಎಷ್ಟು ಯಾವ ಭಾಗ್ಯನೋ ಯಾವ ಪುಣ್ಯನೋ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯನೋ ಯಾವ ಒಂದು ಇದನ್ನ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಅದನ್ನು ಕೇಳಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಇವತ್ತಿನ ದಿವಸ. ಅವ್ರ ತಾಯಿಯವರು ಕೂಡ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದ್ರು, ಅವ್ರ ಅಣ್ಣ ಅವ್ರ ಕುಟುಂಬದವರು ಎಲ್ಲರೂ ಬಹಳ ಪ್ರೀತಿ ವಿಶ್ವಾಸದಿಂದ ಇದ್ರು. ಲಾಸ್ಟಲ್ಲಿ ನನಗೆ ಆ ಒಂದು ಸಿಕ್ಕಿದ್ದೆ ನನ್ನ ನಿಜವಾಗ್ಲೂ ನನ್ನ ಅದೃಷ್ಟ. ಅಭಿಮಾನಿಗಳು ಇವತ್ತು ನನ್ನನ್ನ ವಿಷ್ಣುಜಿಯವ್ರನ್ನ ಹೇಗೆ ನೋಡ್ತಾ ಇದ್ರು ಆ ಒಂದು ರೀತಿಯಲ್ಲಿ ನೋಡ್ತಾ ಇದ್ರು. ನಾನು ಹೇಳ್ತೀನಿ, ಅವ್ರ ಲೆವೆಲ್ಲೇ ಬೇರೆ, ನನ್ನ ಲೆವೆಲ್ಲೇ ಬೇರೆ, ನೋಡ್ಬೇಡ್ರಪ್ಪ ಅಂದ್ರೆ ಇಲ್ಲ, ಅಣ್ಣ ಇಲ್ಲ ಇವತ್ತು, ಇವತ್ತು ನಿಮ್ಮನ್ನ ನಾವು ಇದನ್ನ ಪೂಜಿಸ್ತೀವಿ ಅಂತ ಹೇಳ್ತಾರೆ. ನಾವು ಅದನ್ನ ಮಾಡಕ್ ಹೋಗ್ಬೇಡಿ, ನಾನು ಒಬ್ಬ ನಿಮ್ಮ ತರ ಅಭಿಮಾನಿ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ನಾನು ಅವ್ರ ತರ ಅಭಿಮಾನಿ. ಸ್ಟೇಜ್ ಮೇಲೆ ಕರ್ಕೊಂಡು ಹೋದ್ರು ಕೂಡ ಹೂವಿನ ಮಳೆಯನ್ನು ಸುರಿಸಿ ನನ್ನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಅದನ್ನ ಮಾಡಬೇಡಿ ಅಂತ ಕೂಡ ಹೇಳ್ತೀನಿ. ನನಗೆ ಯಾವುದೇ ಸನ್ಮಾನ ಮಾಡಬೇಡಿ, ಏನೂ ಮಾಡಬೇಡಿ, ನನ್ನನ್ನ ಅವ್ರ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಒಂದು ನಾಲ್ಕು ಅವಕಾಶ ಕೊಡಿ ಸಾಕು ನನಗೆ, ನಾಲ್ಕು ಮಾತು ಒಳ್ಳೆ ಮಾತನ್ನ ಆಡ್ತೀನಿ ಅಂತ ಹೇಳ್ತೀನಿ ನಾನು.
ಸರ್, ಕರ್ನಾಟಕ ರತ್ನ ಕೂಡ ಸಿಕ್ತು ಅಪ್ಪಾಜಿ ಅವ್ರಿಗೆ, ಬಟ್ ಅದ್ರ ಬಗ್ಗೆ ಎಷ್ಟು ಖುಷಿ ಆಯ್ತು ನಿಮ್ಗೆ ಅಂತ?
ನನಗೆ ಕರ್ನಾಟಕ ರತ್ನ ಸಿಕ್ಕಿದ್ರಲ್ಲಿ ಖುಷಿ ಇದೆ, ಅದರ ಬಂದಿರ್ತಂಥ ರೀತಿ ಸರಿ ಇಲ್ಲ. ಯಾಕಂದ್ರೆ ನಾವು ಕೇಳಿ ಪಡ್ಕೊಳ್ಳೋವಂಥದ್ದಲ್ಲ ಇದು. ಸರ್ಕಾರ 14 ವರ್ಷ ಬೇಕಾ? ಮೊದಲೇ ಕೊಡ್ಬೋದಾಗಿತ್ತು, ಅವ್ರು ಇರ್ಬೇಕಾದ್ರೆ ಕೊಡ್ಬೋದಾಗಿತ್ತು, ಮಾಡಲಿಲ್ಲ.
ಸರ್ಕಾರ ಯಾಕೆ ಮಾಡ್ತಾ ಇಲ್ಲ? ನಾವು ಹೋಗಿ ಕೇಳಬೇಕು, ಕೊಡಿ ಕೊಡಿ ನಮಗೆ ಕರ್ನಾಟಕ ರತ್ನನ ಅಂತ ಕೇಳಿ ಪಡ್ಕೊಂಡ್ರು. ಯಾವತ್ತೂ ಕೇಳಿರ್ಲಿಲ್ಲ ಅವರು. ನಮ್ಗೆ ಆ ಥರ ಇರ್ಬೇಕಾಗಿರ್ಲಿಲ್ಲ. ಸರ್ಕಾರ ಕೊಟ್ಟು ಒಂದು ಗೌರವಯುತ ಕೊಡ್ಬೇಕಾಯ್ತು. ಆ ಗೌರವಯುತ ಸ್ಥಾನವನ್ನು ಸರ್ಕಾರ ಕೊಟ್ಟಿಲ್ಲ. ಅದು ಬಹಳ ಬೇಜಾರಾಗ್ತಾ ಇದೆ ನಮ್ಗೆ. ಕರ್ನಾಟಕ ರತ್ನ ಸಿಕ್ಕಿದ್ ಬಹಳ ಸಂತೋಷ, ಅದಕ್ಕೇನು ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇದನ್ನ ಯಾಕೆ ಮಾಡಿದ್ರು, ಮಾಡಬಾರ್ದಾಗಿತ್ತು ಅಂತ ನನ್ನ ಭಾವನೆ.
ಅಂದ್ರೆ ಪ್ರತಿಯೊಂದು ವಿಷಯಕ್ಕೂ ವಿಷ್ಣುವರ್ಧನ್ ಅಂದಾಗ ಒಂದ್ ಸ್ವಲ್ಪ ಏನೋ ಒಂದು ಹಿಂದೇಟು ಹಾಕೋದು ಅಂತದ್ದು ಆ ಥರದ್ದೆಲ್ಲ ನಡೀತಾ ಇದೆಯಾ ಅನ್ನುವಂಥದ್ದು ನಿಮ್ ಗಮನಕ್ಕೆ ಏನಾದ್ರು ಬಂದಿದ್ಯಾ?
ನಡೀತಾನೆ ಇದೆಯಲ್ಲ, ನಿರಂತರವಾಗಿ ನಡೀತಾ ಇದೆ. ಅವ್ರು ಇರುವ ಕೂಡ ಬಿಡ್ಲಿಲ್ಲ.
ಯಾಕೆ ಈ ತರ ವಿಷ್ಣುವರ್ಧನ್
ಇದ್ರ ಹಿಂದೆ ಕಾಣದ ಕೈಗಳು ಬಹಳ ಕೆಲಸ ಮಾಡ್ತಾ ಇದಾವೆ. ಅದು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಯಾರು ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ನಡೀತಾ ಇದೆ. ಯಾಕೆ ಮಾಡ್ತೀರಿ?
ಅಂದ್ರೆ ಅವ್ರು ಇದ್ದಾಗಲೂ ಕೂಡ ಯಾರಿಗೂ ಒಂದು ಕೆಟ್ಟದ್ದು ಬಯಸಿರ್ಲಿಲ್ಲ ಅಂತ.
ಅವ್ರು ಕೆಟ್ಟದ್ದು ಬಯಸ್ತಿಲ್ಲ, ಅವ್ರಿಗೆ ಬಯಸ್ತಾ ಇದ್ರು, ಅವ್ರಿಗೆ ಬಯಸ್ತಾ ಇದ್ರು. ಅವ್ರು ಯಾರಿಗೆ ಕೆಟ್ಟದ್ದನ್ನು ಮಾಡಲಿಲ್ಲ, ಕೆಟ್ಟದ್ದನ್ನು ಬಯಸ್ತಾ ಇರ್ಲಿಲ್ಲ. ಎಲ್ಲರೂ ಒಂದೇ ಸಮಾನ ನೋಡ್ತಾ ಇದ್ದಂತ ವ್ಯಕ್ತಿ ಅವರು. ಅಂತ ಒಬ್ಬ ಮೇರು ನಟನಿಗೆ ಇವತ್ತು ಇಂಥ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಯಾರೋ ಒಬ್ರು ಇದು ಮಾಡ್ತಾ ಇಲ್ಲ. ಅಭಿಮಾನ್ ಸ್ಟುಡಿಯೋದೇ ತಗೊಳ್ಳಿ, ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನ ಮಾಡ್ತೀವಿ. ಆ ಮಾಡಿದ ಜಾಗದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ಲಿಕ್ಕಾಗಲ್ಲ 14 ವರ್ಷನೂ ಆದ್ರು ಅಂದ್ರೆ ಅವತ್ತಿನ ದಿವಸ ಯಾರೂ ಮಾತಾಡ್ಲಿಲ್ಲ. ಇವತ್ತು ಅದು ಧ್ವಂಸ ಮಾಡಿದ ತಕ್ಷಣ ಎಲ್ಲರೂ ಬಂದು ಮಾತಾಡ್ತಾ ಇದ್ದಾರೆ. ಇದನ್ನ ಈ ಕೆಲಸವನ್ನು ಮೊದಲೇ ಮಾಡಿದ್ರೆ ಅಲ್ಲಿ ಇಷ್ಟು ಸ್ಮಾರಕನೇ ಆಗೋಗ್ತಾ ಇತ್ತು. ಈ ಒಂದು ಗೊಂದಲಗಳೇ ಇರ್ತಾ ಇರ್ಲಿಲ್ಲ ಅಂತ ನನ್ಗನ್ಸ್ತಾ ಇದೆ.
ಅಂದ್ರೆ ಸುದೀಪ್ ಅವ್ರು ಕೂಡ ಜಾಗ ಖರೀದಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಬಟ್ ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಸರ್, ಎಲ್ಲಿ ಏನು ಅಂತ?
ನನ್ಗೇನೋ ಮಾಹಿತಿ ಇಲ್ಲ. ಎಲ್ಲೇ ಜಾಗ ಖರೀದಿ ಮಾಡ್ಲಿ, ಎಲ್ಲೇ ಮಾಡ್ಲಿ, ಏನೇ ಮಾಡ್ಲಿ ಬಹಳ ಸಂತೋಷ. ಎಷ್ಟೇ ವಿಜೃಂಭಣೆ ಮಾಡ್ಲಿ, ಎಷ್ಟೇ ದೊಡ್ಡದಾಗಿ ಮಾಡ್ಲಿ, ಯಾವ ಕರ್ನಾಟಕದ ಮೂಲೆ ಮೂಲೆನೇ ಮಾಡ್ಲಿ, ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅಭಿಮಾನಿಗಳು ಸಂತೋಷ ಪಡ್ತಾರೆ. ಆದ್ರೆ ಈ ಪುಣ್ಯ ಭೂಮಿ ಏನಿದೆ, ಅಂತ್ಯ ಸಂಸ್ಕಾರವಾದಂಥ ಜಾಗ ಏನಿದೆ, ನನ್ನ ಕೈನಲ್ಲೇ ಮಾಡಿದ್ದೀನಿ, ಅದೇ ಜಾಗದಲ್ಲಿ ಆಗ್ಬೇಕು. ನಮ್ಮ ಹಿಂದೂ ಸಂಸ್ಕೃತಿ ಏನಿದೆ, ಆ ಸಂಸ್ಕೃತಿನಲ್ಲಿ ಅಲ್ಲಿ ಮಾಡ್ಬೇಕಾದ್ರೆ ಅದೇ ಮಾಡ್ಬೇಕು. ಅದು ಬಿಟ್ಟು ಬೇರೆ ಒಂದು ಶಕ್ತಿ ಸ್ಥಳ ಅದು, ಆ ಶಕ್ತಿ ಸ್ಥಳದಲ್ಲೇ ಆಗ್ಬೇಕು ಅದು ಅನ್ನೋದು ನಮ್ಮ ಭಾವನೆ.
ಸರ್ ಅಂದ್ರೆ ಇವಾಗ ಇಲ್ಲ ಆಚರಣೆ ಮಾಡ್ತಾ ಇದ್ದೀರಾ, ಅಭಿಮಾನ್ ಸ್ಟುಡಿಯೋದಲ್ಲಿ ಪರ್ಮಿಷನ್ ಇಲ್ಲ ಅಂತ ಇಲ್ಲಿ ಮಾಡ್ತಾ ಇದ್ದೀರಲ್ವಾ? ಇಲ್ಲಾಗ್ಲಿ ಭಾರತಿ ಅವರು, ವಿಷ್ಣುವರ್ಧನ್ ಅವರಾಗ್ಲಿ ಅಥವಾ ಅನಿರುದ್ಧ ಅವರಾಗ್ಲಿ ಅವ್ರನ್ನೇನಾದ್ರೂ ಇನ್ವೈಟ್ ಮಾಡಿದ್ದೀರಾ ಬರ್ಲಿಕ್ಕೆ ಏನು ಅಂತ?
ಇಲ್ಲ, ನಾವು ಯಾರನ್ನೂ ಇದು ಮಾಡಿಲ್ಲ. ಅವರು ಮೈಸೂರಿನಲ್ಲಿ ಹೋಗಿ ಅವ್ರು ಮೈಸೂರಿನಲ್ಲಿ ಮಾಡ್ತಾ ಇದ್ದಾರೆ, ಅವ್ರು ಮೈಸೂರಿನಲ್ಲಿ ಇರಬೇಕು. ನಾವು ಯಾರನ್ನೂ ಕರೆದಿಲ್ಲ. ಅಲ್ಲ ಅಭಿಮಾನ್ ಸ್ಟುಡಿಯೋಕ್ಕೆ ಮೊದಲು ಬಂದು ಮಾಡ್ತಾ ಇದ್ರು, ಆಮೇಲೆ ನಂತರ ಮೈಸೂರಿಗೆ ಹೋದ್ರು, ಮೈಸೂರಿನಲ್ಲಿ ಮಾಡ್ತಾ ಇದ್ದಾರೆ.
ಅಂದ್ರೆ ವಿಷ್ಣುವರ್ಧನ್ ಹೋದ್ರ ಮೇಲೆ ನೀವು ಹೊರಗಡೆ ಬಂದ್ರಿ ಅಂತ ಹೇಳಿದ್ರಿ, ಬಟ್ ಅದ್ರ ಮೇಲೆ ಎಲ್ಲೂ ಅವತ್ತು ಯಾವತ್ತೂ ಹೋಗಿಲ್ವ ಅವ್ರ ಮನೆ ಕಡೆ ಏನು ಅಂತ?
ಇಲ್ಲ ಇಲ್ಲ ಇಲ್ಲ, ನಾನು 2012ನಲ್ಲಿ ಆಚೆ ಬಂದೆ. ಅವತ್ತಿಂದ ಇವತ್ತವರೆಗೂ ನಾನು ಹೋಗಿಲ್ಲ. ನಾನು ಅಭಿಮಾನ ಸ್ಟುಡಿಯೋದ ವಿಚಾರದಲ್ಲಿ ನನಗೂ ಅವರಿಗೂ ಭಾಳಷ್ಟು ಇದಿದೆ. ಅದಕ್ಕೆ ನಾನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾನು ಅಭಿಮಾನಿಗಳ ಪರವಾಗಿ ನಾನು ನಿಂತಿದ್ದೀನಿ. ಅಭಿಮಾನಿಗಳಿಗೆ ಒಂದು ಸ್ಮಾರಕ ಆಗ್ಲೇಬೇಕು, ಆ ಪುಣ್ಯ ಭೂಮಿ ಬೇಕೇ ಬೇಕು ಅನ್ನೋದಕ್ಕೋಸ್ಕರ ನಾನು ಅಭಿಮಾನಿಗಳ ಜೊತೆ ನಿಂತ್ಕೊಂಡು ಹೋರಾಡ್ತಾ ಇದ್ದೀನಿ ಇವತ್ತಿನ ದಿವಸ.
ಅಲ್ಲ, ಈ ವಿಷಯವಾಗಿ ನಿಮ್ಮ ಅವ್ರ ನಡುವೆ ಏನಾದ್ರು ಮನಸ್ತಾಪ ಉಂಟಾಯ್ತಾ ಈ ವಿಷಯವಾಗಿ?
ಮನಸ್ಸು ನನಗಿಲ್ಲ, ಅವ್ರಿಗಿರ್ಬೋದು, ನನಗೆ ಗೊತ್ತಿಲ್ಲ, ನನಗಿಲ್ಲ.
ಇದರಲ್ಲಿ ನಮ್ಮ ಪುಣ್ಯಭೂಮಿ ಟ್ರಸ್ಟ್ ಏನಿದೆ, ಆಮೇಲೆ ವಿಷ್ಣುಸೇನಾ ಸಂಘಟನೆ ಇದೆ, ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿದ್ದಾರೆ. ರಾಜುಗೌಡರು ದಿನನಿತ್ಯ ದಿನನಿತ್ಯ ಹೋರಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ಎಲ್ಲ ಇಲಾಖೆಗಳು, ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಪ್ರತಿಯೊಂದು ಇಲಾಖೆಗೆ ಹೋಗ್ತಾರೆ, ದಿನ ಬೆಳಗಾದ್ರೂ ಹೋಗ್ತಾರೆ. ಯಾರಿಗೂ ಗೊತ್ತಿಲ್ಲ ಇದು. ಇದನ್ನ ತಿಳ್ಕೋಬೇಕು ಜನಗಳು, ಯಾರು ಕಷ್ಟ ಪಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಅಂತನ್ನ. ಸುಮ್ಮನೆ ಕೂತಿಲ್ಲ ನಾವು, ನಾವು ಮಾಡ್ತಾ ಇದ್ದೀವಿ. ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಮೇಲೆ ಇವತ್ತು 7 ಕೇಸ್ ಇದೆ, ರಾಜುಗೌಡರ ಮೇಲಿದೆ, FIR ಹಾಕ್ತಾರೆ. ಏನ್ ಪಾಪ ಮಾಡಿದ್ವಿ ನಾವು? ನಾವು ಪೂಜೆ ಮಾಡಿದ್ದೆ ಒಂದು ಪಾಪ ನಮ್ಗೆ ಯಾರು ಕೇಳ್ತಾ ಇಲ್ಲವಲ್ಲ ಸ್ವಾಮಿ. ನೀವು
ಅಂದ್ರೆ ಹಿಂದಿನ ವಿಚಾರ ಏನೇ ಆಗಿರ್ಬೋದು, ಬಟ್ ಇವಾಗ ಒಂದು ನೀವೆಲ್ಲ ಹೋರಾಡ್ತಿರೋದು ಒಂದು ಜಾಗಕ್ಕೋಸ್ಕರ, ಒಂದು ಅವರ ಸ್ಮಾರಕಕ್ಕೋಸ್ಕರ, ಅದು ಇಲ್ಲಿ ನಮ್ಮ ಬೆಂಗಳೂರಲ್ಲಿ. ಬಟ್ ಈ ವಿಚಾರವಾಗಿ ಒಂದಾಗಿ ಮತ್ತೆ ಕೂತು ಮಾತಾಡಿದ್ರೆ ಸರಿ ಹೋಗ್ಬೋದು ಅಂತ ಏನಾದ್ರು ಅನ್ಸುತ್ತಾ ನಿಮಗೆ? ಏನು ಅಂತ ಇದ್ರ ಬಗ್ಗೆ ಏನಾದ್ರು ಅಂದ್ರೆ ಭಾರತಿ ಮೇಡಮ್ ಆಗಿರ್ಬೋದು, ಅನಿರುದ್ಧ ಅವ್ರ ಜೊತೆ ಏನಾದ್ರು ಕೂತು ಮಾತಾಡಿ ನಿಮ್ಮ ಒಪಿನಿಯನ್ ಹೇಳಿ ಅವರು.
ಯಾರ ಹತ್ರ ಒಂದಾಗ್ಬೇಕು ಅಂತೀರಿ? ಅಲ್ಲ, ಅವ್ರು ಮಾಡ್ಬೇಕು, ಅವ್ರು ಮಾಡ್ಬೇಕು, ಅವ್ರಿಗೂ ಕರೆಸಿ ಮಾತಾಡ್ಬೇಕು. ಅಭಿಮಾನಿಗಳಿಗೆ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ಕರೆದು ಮಾತಾಡ್ಬೇಕಾಗಿದೆ. ಅಭಿಮಾನಿಗಳಿಗೆ ಏನು ಬೇಕು ಅದನ್ನ ಕೇಳಬೇಕು. ಅಭಿಮಾನಿಗಳಿಗೆ ಯಾವ ತರ ನಡ್ಕೋತಾರೆ ಅವರು, ಇವರು ಹೇಳ್ದಂಗೆ ಕೇಳ್ತಾರೆ. ಅವತ್ತೇ ಕೇಳಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಅಭಿಮಾನಿಗಳನ್ನ ನಾವು ಪ್ರೀತಿಸ್ಬೇಕು. ಅವತ್ತು ಅಭಿಮಾನಿ ಪ್ರೀತಿಸಿದ್ರೆ, ವಿಷ್ಣುಜಿಯವರು ಅಭಿಮಾನಿಗಳನ್ನ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ರು. ಇವರು ಅದೇ ತರ ಮಾಡ್ಕೊಂಡು ಬರ್ಬೋದಾಗಿತ್ತಲ್ವಾ? ಅಭಿಮಾನಿಗಳಿಗೆ ಒಂದನೇ ಬರ್ತಾ ಇರ್ಲಿಲ್ವಲ್ಲ, ಅವರು ಬೆನ್ನ ಹಿಂದೆ ನಿಂತು ಹೋಗೋದಾಯ್ತಲ್ವಾ? ಇವರು ಮುಂದೆ ಬಂದು ನಿಂತ್ಕೊಂಡಿದ್ರೆ ಅವರು ಲಕ್ಷಗಟ್ಟಲೆ ಅಭಿಮಾನಿಗಳು ನಿಂತಿರೋರು, ಯಾಕೆ ಮಾಡ್ಲಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ಓಕೆ ಸರ್, ಇವತ್ತಿನ ಬರ್ತಡೇ ಆಚರಣೆಯಲ್ಲಿ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಬಟ್ ಆದಷ್ಟು ಜನರಿಗೆ ಗೊತ್ತಿಲ್ಲ ಇಲ್ಲಿ ನಡೀತಾ ಇದೆ, ಇಲ್ಲಿ ಆಚರಣೆ ಮಾಡ್ತೀರಾ ಅನ್ನುವಂಥದ್ದು. ಬಟ್ ನೀವು ಮುಂಚೆನೆ ಹೇಳಿಲ್ವಾ ಏನು ಅಂತ?
ಯಾಕಂದ್ರೆ ಇದು ಗೊಂದಲ ಇತ್ತಲ್ಲ, ನ್ಯಾಯಾಲಯದ ಒಂದು ಗೊಂದಲ ಇತ್ತು, ನ್ಯಾಯಾಲಯದಲ್ಲಿ ಆಗುತ್ತೆ ಅನ್ನೋ ಮಾಡೋಣ ಅನ್ನೋ ಒಂದು ಇದಿತ್ತು. ಅದಕ್ಕೋಸ್ಕರ ನಮ್ಗೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಸರಿಯಾಗಿ ಆಯೋಜನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಜನಗಳು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಬರ್ತಾರೆ, ಸಂಜೆವರೆಗೂ ಬರ್ತಾರೆ, ಬಂದು ಇದ್ ಮಾಡ್ಕೊಂಡು ಹೋಗ್ತಾರೆ.
ಕಾನೂನು ಮೇಲೆ ಭರವಸೆ ಇದೆ? ಯಾಕಂದ್ರೆ ಆ 10 ಗುಂಟೆ ಜಾಗ ಅನ್ನುವಂಥದ್ದು ನಿಮ್ಗೆ ಸಿಗುತ್ತೆ, ನಾವು ಅಲ್ಲಿ ನಿರ್ಮಾಣ ಮಾಡ್ತೀವಿ ಅನ್ನೋಂಥ ಭರವಸೆ ಇದೆಯಾ ಸರ್? ಇದೆಲ್ಲ ನೋಡ್ತಾ ಇದ್ರೆ ಇವಾಗ?
ಭರವಸೆ ಇದೆ, ಭರವಸೆ ಇದೆ, ಭರವಸೆ ಇಟ್ಕೊಂಡೇ ಇದೆ. ನ್ಯಾಯಾಲಯದ ಮೇಲೆ ಅಪಾರವಾದ ನಂಬಿಕೆ ಇದೆ, ಮಾಡ್ತೀವಿ. ಅದೊಂದು ಇವಾಗ ಸರ್ಕಾರ ವಶಪಡಿಸ್ಕೊತೀನಿ ಅಂತ ಹೇಳ್ತಾ ಇದೆ. ಸರ್ಕಾರ ವಶಪಡಿಸ್ಕೊಂಡು ಸರ್ಕಾರ ಮಾಡ್ಬೋದು. ಸರ್ಕಾರಕ್ಕೆ ನಿಜವಾಗ್ಲೂ ಅವ್ರ ಮೇಲೆ ಒಂದು ಗೌರವ ಇದ್ದರೆ ಸರ್ಕಾರ ಮಾಡ್ಕೊಡ್ಲಿ. ಗೌರವ ಇದೆಯಲ್ಲ ಅನ್ನೋದು ಅದ್ರ ಮೇಲೆ ಗೊತ್ತಾಗತ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.